ಬೆಂಗಳೂರಿನ ಒಂದು ತಣ್ಣನೆಯ ರಾತ್ರಿ. ಬೀದಿಗಳಲ್ಲಿ ವಾಹನಗಳ ದಟ್ಟಣೆ ಕಡಿಮೆಯಾಗಿತ್ತು. ಆದರೂ ಪೊಲೀಸ್ ಗಸ್ತಿನ ವಾಹನಗಳ ಶಬ್ದ ಸಾಂದರ್ಭಿಕವಾಗಿ ಕೇಳಿಬರುತ್ತಿತ್ತು. ಒಂದು ಹಳೆಯ ಪೊಲೀಸ್ ಠಾಣೆಯ ಮುಂಭಾಗದ ಪಾದಚಾರಿ ಮಾರ್ಗದಲ್ಲಿ ಒಬ್ಬ ಸನಕಲಾದ ವೃದ್ಧ ಒಂದು ಕಂಬಳಿಯನ್ನು ಹೊದ್ದುಕೊಂಡು ಮಲಗಿದ್ದ. ಅವನ ಪಕ್ಕದಲ್ಲಿ ಒಂದು ಹಳೆಯ ಚೀಲ, ಒಡೆದು ಹೋಗಿರುವ ಚಪ್ಪಲಿ ಮತ್ತು ಒಂದು ಹಾಳಾದ ಬಟನ್ ಫೋನ್ ಮಾತ್ರ ಇದ್ದವು. ಅವನ ಹೆಸರು ಶಂಕರಗೌಡ. ವಯಸ್ಸು ಸುಮಾರು ಎಪ್ಪತ್ತೈದು. ಮುಖದಲ್ಲಿ ಕಾಲದ ಕುರುಹುಗಳಿದ್ದರೂ ಕಣ್ಣುಗಳಲ್ಲಿ ಒಮ್ಮೆ ದೊಡ್ಡ ಇಲಾಖೆಯನ್ನು ಮುನ್ನಡೆಸಿದ ತೀಕ್ಷ್ಣತೆ ಇನ್ನೂ ಮಿನುಗುತ್ತಿತ್ತು. ಆದರೆ ಆ ದಿನ ಅವನು ಮೌನಿಯಾಗಿದ್ದ. ದಣಿದವನೋ, ರೋಗಿಯೋ ಅಥವಾ ಏನೋ ಆಲೋಚನೆಯಲ್ಲಿ ಮುಳುಗಿದವನೋ ಆಗಿದ್ದ. ಕೆಲವು ಕ್ಷಣಗಳ ನಂತರ ಒಂದು ಪೊಲೀಸ್ ಜೀಪಲ್ಲಿ ನಿಂತಿತು. ಅದರಿಂದ ಒಬ್ಬ ಹೆಡ್ ಕಾನ್ಸ್ಟೇಬಲ್ ಇಳಿದ. ಅವನ ಹೆಸರು ರಮೇಶ್ ಶೆಟ್ಟಿ. ಅವನು ಗಟ್ಟಿಯಾಗಿ ಕೂಗಿದ, ಏ ಮುದುಕ, ಎದ್ದೇಳು. ಇದು ಹೋಟೆಲಲ್ಲ, ಗೊತ್ತಾಯಿತೆ? ಬೇಗ ಎಲ್ಲಾದರೂ ಹೋಗಿ ಮಲಗು. ಶಂಕರಗೌಡ ನಿಧಾನವಾಗಿ ಕಂಬಳಿಯನ್ನು ತೆಗೆದು ಕಣ್ಣು ತೆರೆದು ಕುಳಿತ. ಅವನು ಏನೂ ಮಾತನಾಡಲಿಲ್ಲ. ಶಾಂತವಾಗಿ ರಮೇಶ್ನನ್ನು ನೋಡಿದ. ರಮೇಶ್ ಕೋಪಗೊಂಡ, ಏನು ನೋಡುತ್ತಿದ್ದೀಯಾ, ಕೇಳಿಸುತ್ತಿಲ್ವೇ? ಎದ್ದು ಹೋಗು, ಇಲ್ಲವಾದರೆ ಲಾಕಪ್ಗೆ ಹಾಕ್ತೀನಿ. ಶಂಕರಗೌಡ ಶಾಂತವಾಗಿ ಕೇಳಿದ. ಪಕ್ಕದಲ್ಲಿ ನಿಂತಿದ್ದ ಇಬ್ಬರು ಕಾನ್ಸ್ಟೇಬಲ್ಗಳು ನಗಲು ಶುರುವಿಟ್ಟರು. ಇವನು ಯಾವನೋ ಕುರುಡು ಮುದುಕ, ಸಾರ್ ಮುಂದೆ ದೊಡ್ಡ ಶಾಂತನಂತೆ ಮಲಗಿದ್ದಾನೆ. ಶಂಕರಗೌಡ ಏನೂ ಹೇಳಲಿಲ್ಲ. ಅವನು ಚಪ್ಪಲಿಯನ್ನು ಧರಿಸಿ, ಚೀಲವನ್ನು ತೆಗೆದುಕೊಂಡು ಶಾಂತವಾಗಿ ಹೇಳಿದ, ನಿನ್ನ ಮಾತನ್ನು ನಾನು ಪಾಲಿಸುತ್ತೇನೆ ಮಗ. ಆದರೆ ಒಂದು ಕಾಲ್ ಮಾಡಲಿ. ರಮೇಶ್ ವ್ಯಂಗ್ಯವಾಡಿದ, ಓ, ಕರೆ ಮಾಡು, ಮಾಡು. ಯಾರನ್ನು ಕರೆಯಲಿದ್ದೀಯ? ಸ್ವರ್ಗದಿಂದ ಯಾರಾದರೂ ಬರ್ತಾರೆ? ಎರಡು ನಿಮಿಷದೊಳಗೆ ಇಲ್ಲಿಂದ ಹೊರಟು ಹೋಗಬೇಕು. ಶಂಕರಗೌಡ ತನ್ನ ಹಳೆಯ ಫೋನ್ ತೆಗೆದು ಒಂದು ನಂಬರ್ ಡಯಲ್ ಮಾಡಿ ಎರಡು ಮಾತುಗಳನ್ನು ಮಾತ್ರ ಹೇಳಿದ, ಸಮಯವಾಯಿತು, ಠಾಣೆ ಸಂಖ್ಯೆ ಹತ್ತೊಂಬತ್ತು. ಫೋನ್ ಕಟ್ ಮಾಡಿದ. ರಮೇಶ್ ನಗುತ್ತಾ ಹೇಳಿದ, ಏನು ಮುದುಕ, ಯಾರನ್ನ ಕರೆಯುತ್ತಿದ್ದೀಯಾ? ದೇವರುಗಳೇ ಇಳಿದು ಬರ್ತಾರೆ? ಆದರೆ ಐದು ನಿಮಿಷದೊಳಗೆ ಒಂದು ಎಸ್ಯುವಿ ವೇಗವಾಗಿ ಬಂದು ನಿಂತಿತು. ಅದರ ಹಿಂದೆ ಮತ್ತೊಂದು ವಾಹನ, ನಂತರ ಕೆಂಪು ಬೀಕನ್ ಲೈಟ್ನೊಂದಿಗೆ ಒಂದು ಇನ್ನೋವಾ. ಸೈರನ್ ಶಬ್ದ. ನಗುತ್ತಿದ್ದ ಕಾನ್ಸ್ಟೇಬಲ್ಗಳು ದಿಗ್ಭ್ರಮೆಗೊಂಡರು. ಎರಡು ನಿಮಿಷದೊಳಗೆ ಠಾಣೆಯ ಎಲ್ಲ ಸಿಬ್ಬಂದಿ ಹೊರಗೆ ಬಂದರು. S P, D S P, crime branch inspector ಎಲ್ಲರೂ ಬಂದರು. ಎಲ್ಲರ ಬಾಯಿಯಲ್ಲಿ ಒಂದೇ ಮಾತು, ಸರ್, ನಮಗೆ ತಪ್ಪಾಯಿತು. ನಿಮ್ಮನ್ನು ಗುರುತಿಸಲಿಲ್ಲ. ರಮೇಶ್ ಶೆಟ್ಟಿಯ ಕೈಯಿಂದ ಲಾಠಿ ಕೆಳಗೆ ಬಿತ್ತು. ಅವನು ನಡುಗುತ್ತಾ ಶಂಕರಗೌಡನ ಕಾಲಿಗೆ ಬಿದ್ದ. ಸರ್, ದಯವಿಟ್ಟು ಕ್ಷಮಿಸಿ. ನೀವು ಆ ವ್ಯಕ್ತಿ ಎಂದು ನನಗೆ ಗೊತ್ತಿರಲಿಲ್ಲ. ಠಾಣೆಯ ಎಲ್ಲರೂ ಸ್ತಬ್ಧರಾದರು. ಎಲ್ಲರೂ ಒಬ್ಬ ದರಿದ್ರ, ಒಂಟಿಯಾದ ವ್ಯಕ್ತಿಯೆಂದು ಭಾವಿಸಿದ್ದ ಆ ವೃದ್ಧ ಶಂಕರಗೌಡ ಮಾಜಿ ಕರ್ನಾಟಕ ಪೊಲೀಸ್ ಡಿಜಿಪಿಯಾಗಿದ್ದ. ಒಂದು ಕಾಲದಲ್ಲಿ ಕ್ರಿಮಿನಲ್ಗಳು ಭಯಪಡುತ್ತಿದ್ದ ಆ ಹೆಸರು. ಈಗ ಅವನು ಒಡೆದು ಹೋಗಿರುವ ಚಪ್ಪಲಿಯೊಂದಿಗೆ ಚೀಲ ಹಿಡಿದು ಠಾಣೆಯ ಮುಂದೆ ಕುಳಿತಿದ್ದಾನೆ. ಅವನನ್ನು ಅವಮಾನಿಸಿದ ಪೊಲೀಸರು ಈಗ ಅವನ ಮುಂದೆ ಮಂಡಿಯೂರಿ ನಿಂತಿದ್ದಾರೆ. ಡಿಎಸ್ಪಿ ರಾಜೇಶ್ ಕುಮಾರ್ ಮುಂದೆ ಬಂದ, ಸರ್, ನಿಮ್ಮನ್ನು ಗುರುತಿಸಲಿಲ್ಲ. ಇಷ್ಟು ಸರಳ ವೇಷದಲ್ಲಿ ಇದು ನಮ್ಮ ತಪ್ಪು, ನಮ್ಮ ಚಿಂತನೆಯ ಕೊರತೆ. ಶಂಕರಗೌಡ ಅವನ ಕಣ್ಣುಗಳಿಗೆ ನೋಡಿ ನಿಧಾನವಾಗಿ ಹೇಳಿದ, ಇದನ್ನೇ ನಾನು ನೋಡಲು ಬಯಸಿದ್ದೆ. ಎಸ್ಪಿ ಪ್ರಿಯಾ ಶರ್ಮಾ ಮುಂದೆ ಬಂದು ತಲೆಬಾಗಿ ಕೇಳಿದರು, ಸರ್, ಇದೆಲ್ಲ ಯಾಕೆ ಮಾಡಿದಿರಿ? ಶಂಕರಗೌಡ ನಕ್ಕ. ಆ ನಗುವಿನಲ್ಲಿ ಕೋಪವಿರಲಿಲ್ಲ, ಕೇವಲ ಒಂದು ಪ್ರಶ್ನೆ. ನಾವು ಮನುಷ್ಯನನ್ನು ಮನುಷ್ಯನಾಗಿ ಕಾಣುವುದನ್ನು ನಿಲ್ಲಿಸಿದ್ದೇವೆಯೇ? ಅವನು ಮುಂದುವರೆದ, ನಾನು ಇಲ್ಲಿ ನಾಟಕ ನೋಡಲು ಬಂದಿರಲಿಲ್ಲ. ಯೂನಿಫಾರ್ಮ್ ಧರಿಸುವ ಪ್ರತಿಯೊಬ್ಬ ಪೊಲೀಸ್ಕಾರ ಇನ್ನು ಮಾನವೀಯತೆಯ ಮೌಲ್ಯಗಳನ್ನು ಅನುಸರಿಸುತ್ತಿದ್ದಾನೆಯೇ ಎಂದು ತಿಳಿಯಲು ಬಂದಿದ್ದೆ. ಈಗ ಜನರು ಕೇವಲ ಹುದ್ದೆಯನ್ನು ನೋಡಿಯೇ ಗೌರವ ಕೊಡುತ್ತಾರೆಯೇ? ನಿನ್ನ ಅವಮಾನ ನನ್ನದಲ್ಲ, ಒಬ್ಬ ಬಡವನದ್ದು, ಒಬ್ಬ ಪೌರನದ್ದು. ಯಾವಾಗಲೂ ಜ್ಞಾಪಕವಿಡು, ಎಲ್ಲಾ ಹಿರಿಯರು ಭಿಕ್ಷುಕರಲ್ಲ. ಕೆಲವರಿಗೆ ನಿನ್ನ ಇಡೀ ಇಲಾಖೆಯನ್ನು ಒಟ್ಟಿಗೆ ನಿಲ್ಲಿಸುವ ಶಕ್ತಿಯಿದೆ. ರಮೇಶ್ ಇನ್ನೂ ಮಂಡಿಯೂರಿ ನಿಂತಿದ್ದ, ಕಣ್ಣುಗಳು ತುಂಬಿಕೊಂಡಿದ್ದವು. ಸರ್, ನಾನು ನಿಮ್ಮ ತರಬೇತಿಯಲ್ಲಿದ್ದೆ. ಆಗಲೂ ಗುರುತಿಸಲಿಲ್ಲ, ಈಗಲೂ ಕುರುಡನಾದೆ. ದಯವಿಟ್ಟು ಕ್ಷಮಿಸಿ. ಶಂಕರಗೌಡ ಅವನನ್ನು ನೋಡಿ ಹತ್ತಿರಕ್ಕೆ ಹೋಗಿ ಅವನ ಭುಜದ ಮೇಲೆ ಕೈಯಿಟ್ಟು ಎದ್ದೇಳಿಸಿದ. ಶಿಕ್ಷೆಗಿಂತ ದೊಡ್ಡದು ಪಾಠ. ಇಂದು ನಿನ್ನ ಮನಸ್ಸನ್ನು ಬದಲಾಯಿಸಲು ಸಾಧ್ಯವಾಯಿತಾದರೆ ಅದೇ ನನ್ನ ದೊಡ್ಡ ಗೌರವ. ಎಸ್ಪಿ ಪ್ರಿಯಾ ಹೇಳಿದರು, ಸರ್, ಎಲ್ಲಾ ಠಾಣೆಗಳಿಗೂ ಬಂದು ಈ ಪಾಠವನ್ನು ಹಂಚಿಕೊಳ್ಳಿ. ಯಾರೂ ಈ ತಪ್ಪನ್ನು ಮತ್ತೆ ಮಾಡದಿರಲಿ. ಶಂಕರಗೌಡ ನಕ್ಕ, ನಾನು ಮತ್ತೆ ಬರುತ್ತೇನೆ, ಆದರೆ ತಿಳಿಸದೆ. ನಿಜವಾದ ಪರೀಕ್ಷೆ ಯಾರು ನಿನ್ನನ್ನು ಗಮನಿಸುತ್ತಿದ್ದಾರೆ ಎಂದು ತಿಳಿಯದಿದ್ದಾಗ. ಶಂಕರಗೌಡನ ಮಾತುಗಳು ಠಾಣೆಯ ಗೋಡೆಗಳಿಗೆ ಸೀಮಿತವಾಗಲಿಲ್ಲ. ಅವು ಪೊಲೀಸರ ಮನಸ್ಸಿನಲ್ಲಿ ಆಳವಾಗಿ ಇಳಿಯಿತು. ಎಸ್ಪಿ ಪ್ರಿಯಾ, ಡಿಎಸ್ಪಿ ರಾಜೇಶ್, ಇತರ ಅಧಿಕಾರಿಗಳು ಇದುವರೆಗೆ ಕೇವಲ ನಿಯಮಗಳು ಮತ್ತು ಹುದ್ದೆಗಳಿಗೆ ಸೀಮಿತವಾಗಿದ್ದವರು ಇಂದು ಮಾನವೀಯತೆಯ ನಿಜವಾದ ಅಧಿಕಾರಿಯನ್ನು ಕಂಡರು. ಯೂನಿಫಾರ್ಮ್ ಇಲ್ಲದೆಯೂ ಎಲ್ಲರನ್ನೂ ಗೌರವದಿಂದ ತಲೆಬಾಗಿಸಿದವನನ್ನು. ಮರುದಿನ ಬೆಳಿಗ್ಗೆ ಠಾಣೆಯ ಮುಂದೆ ಒಂದು ಬೋರ್ಡ್ ಸ್ಥಾಪಿಸಲಾಯಿತು, ಮಾನವ ಮಹತ್ವ ದಿನ. ಪ್ರತಿ ತಿಂಗಳ ಮೊದಲ ದಿನ ಹೆಸರು, ಹುದ್ದೆ, ಶ್ರೇಣಿಯನ್ನು ನೋಡದೆ ಪ್ರತಿಯೊಬ್ಬ ವ್ಯಕ್ತಿಯನ್ನೂ ಗೌರವದಿಂದ ಮತ್ತು ಸಹಾನುಭೂತಿಯಿಂದ ನಡೆಸಿಕೊಳ್ಳಬೇಕೆಂದು ಕಡ್ಡಾಯವಾಯಿತು. ಈ ಬದಲಾವಣೆಗೆ ಸ್ಫೂರ್ತಿಯಾಗಿ ಒಂದು ಚಿತ್ರ, ಶಂಕರಗೌಡ ಪಾದಚಾರಿ ಮಾರ್ಗದಲ್ಲಿ ಕಂಬಳಿ ಹೊದ್ದು ಮಲಗಿರುವುದು. ಕೆಳಗೆ ಬರೆಯಲಾಗಿತ್ತು, ನಿಜವಾದ ಶಕ್ತಿ ಎಂದಿಗೂ ಶಬ್ದ ಮಾಡುವುದಿಲ್ಲ. ಒಂದು ವಾರದ ನಂತರ ಮೈಸೂರಿನ ಪೊಲೀಸ್ ತರಬೇತಿ ಅಕಾಡೆಮಿಯಲ್ಲಿ ವಿಶೇಷ ಅಧಿವೇಶನ ನಡೆಯಿತು. ನೂರಾರು ಹೊಸ ತರಬೇತಿ ಪೊಲೀಸರು ಕುಳಿತಿದ್ದರು. ವೇದಿಕೆಯ ಮೇಲೆ ಹಳೆಯ ಮುಂಡು ಮತ್ತು ಕುಪ್ಪಸ ಧರಿಸಿದ ಆ ವೃದ್ಧ ಶಂಕರಗೌಡ.
ಅವನು ಹೇಳಿದ, ಯೂನಿಫಾರ್ಮ್ ನಿನಗೆ ಗೌರವ ತಂದುಕೊಡುತ್ತದೆ, ಆದರೆ ಗೌರವವನ್ನು ಉಳಿಸಿಕೊಳ್ಳಲು ಮಾನವೀಯತೆ ಬೇಕು. ನಿನ್ನ ವಂದನೆ ಉನ್ನತ ಹುದ್ದೆಗಳಿಗೆ ಮಾತ್ರವಾದರೆ ನಿನ್ನ ಗತಿ ಕೇವಲ ಯೂನಿಫಾರ್ಮ್ ಧಾರಿಯಾಗಿಯೇ ಇರುತ್ತದೆ, ಎಂದಿಗೂ ಅಧಿಕಾರಿಯಾಗಲಾರೆ. ಸಭಾಂಗಣದಲ್ಲಿ ಮೌನ. ಎಲ್ಲ ಕಣ್ಣುಗಳು ಚಿಂತನೆಯಲ್ಲಿ ಮುಳುಗಿದವು. ಠಾಣೆಯ ಗೋಡೆಯ ಮೇಲೆ ಮತ್ತೊಂದು ಬೋರ್ಡ್ ತೂಗಿ ಹಾಕಲಾಯಿತು: ಬಾಗಿಲು ತಟ್ಟುವ ಪ್ರತಿಯೊಬ್ಬ ವ್ಯಕ್ತಿಯೂ ಭಿಕ್ಷುಕನಲ್ಲ, ಪೌರನಾಗಿದ್ದಾನೆ. ಡಿಎಸ್ಪಿ ರಾಜೇಶ್, ಈ ಬದಲಾವಣೆಯನ್ನು ಒಳಗೊಂಡವನು, ಈಗ ಪ್ರತಿ ದೂರಿನ ಮುಂಚೆ ಒಂದು ಪ್ರಶ್ನೆ ಕೇಳುತ್ತಾನೆ: ಅವನ ಧ್ವನಿಯನ್ನು ನಾವು ಕೇಳಿದ್ದೇವೆಯೇ? ಒಂದು ತಣ್ಣನೆಯ ಬೆಳಿಗ್ಗೆ ಇದೇ ರೀತಿಯ ದೃಶ್ಯ. ಒಂದು ಆಸ್ಪತ್ರೆಯ ಹೊರಗೆ ಒಬ್ಬ ವೃದ್ಧ ಹರಿದ ಒಡವೆಯಲ್ಲಿ ಕುಳಿತಿದ್ದ. ಜನಸಮೂಹ ನಗುತ್ತಿತ್ತು, ಕೆಲವರು ಮೊಬೈಲ್ನಲ್ಲಿ ವಿಡಿಯೋ ತೆಗೆಯುತ್ತಿದ್ದರು. ಒಬ್ಬ ತರಬೇತಿ ಕಾನ್ಸ್ಟೇಬಲ್ ಹತ್ತಿರಕ್ಕೆ ಹೋಗಿ ಮೌನವಾಗಿ ಕುಳಿತು ಕೇಳಿದ, ತಾತ, ಏನಾದರೂ ಬೇಕೇ? ಒಳಗೆ ಹೋಗೋಣ. ಜನರು ದಿಗ್ಭ್ರಮೆಗೊಂಡರು. ವೃದ್ಧ ಅವನ ಬೆನ್ನು ತಟ್ಟಿದ. ಈಗ ಆಸೆ ಜೀವಂತವಾಗಿದೆ, ಮಗ, ಆಸೆ ಜೀವಂತವಾಗಿದೆ. ಸಂದೇಶ: ಯಾರ ವೇಷವನ್ನು ಅಥವಾ ಸ್ಥಿತಿಯನ್ನು ನೋಡಿ ಕೀಳಾಗಿ ಕಾಣಬೇಡಿ. ನಿಜವಾದ ಶಕ್ತಿ ಮಾನವೀಯತೆಯಲ್ಲಿದೆ. ಮನುಷ್ಯನನ್ನು ಮನುಷ್ಯನಾಗಿ ಕಾಣಿ, ಅದೇ ದೊಡ್ಡ ಯೂನಿಫಾರ್ಮ್.